ಜಾಸ್ತಿ ಗ್ಯಾಪ್ ಇದೆ ಬ್ರಿಡ್ಜ್ ಹತ್ರ. ಆ ಬ್ರಿಡ್ಜ್ ಮೇಲೆ ತುಂಬಾ ಗ್ಯಾಪ್ ಇದೆ. ಅಲ್ಲಿ ಮೂರು ಜನ ಬೇಕೀಗ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ನಾನು ನಿಮ್ಮ ನವೀನ್ ಸೂರ್ಯ. ಸೆಪ್ಟೆಂಬರ್ ಹದಿನೈದು ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾಡಿರ್ತಕ್ಕಂಥದ್ದು. ಕರ್ನಾಟಕ ಪ್ರಾಥಮಿಕ ಜಾಗ ಇರ್ತಕ್ಕಂಥ ಬೀದರಿಂದ ಹಿಡಿದು ಕರ್ನಾಟಕ ಗಡಿಭಾಗ ಚಾಮರಾಜನಗರ ಜಿಲ್ಲೆಯವರು ಕೂಡ ಮಾನವ ಸರಪಳಿ ನಿರ್ಮಿಸಿ ವಿಶ್ವದಾಖಲೆ ಬರೆಯಲು ಮುನ್ನಾದ ಕರ್ನಾಟಕ. ಬನ್ನಿಪ್ರಜಾಪ್ರಭುತ್ವಕ್ಕಾಗಿ ಕೈಜೋಡಿಸೋಣ. ಬಾ ಬಾ ಹಿಂಗೆ ಅಪ್ಪಿ ಮೊಬೈಲ್ ಕೊಡೋದು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮೂವ್ ಮಾಡು ಮೂವ್ ಮಾಡಪ್ಪಿ. ನೀವು ನೋಡ್ಬೋದು, ಪ್ರತಿಯೊಂದು ಗ್ರಾಮ ಪಂಚಾಯತಿನೂ ಕೂಡ ಒಂದೊಂದು ಕಡೆ ಇರ್ತಕ್ಕಂಥದ್ದು. ನಡಿ ನಡಿ. ಬೀದರ್ನಿಂದ ಚಾಮರಾಜನಗರವರೆಗೂ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳನ್ನು ಒಗ್ಗೂಡಿಸಿರುವ ಅತಿ ಉದ್ದದ ಮಾನವ ಸರಪಳಿಯನ್ನು ಕರ್ನಾಟಕ ಸರ್ಕಾರವು Rotary International, civil society, N G ಒಗಳ ಸಹಯೋಗದೊಂದಿಗೆ ಆಯೋಜ ಆಯೋಜನೆ ಮಾಡಲಾಗಿದೆ. ಒಟ್ಟು ಇಪ್ಪತ್ತೈದು ಲಕ್ಷ ಜನರು, ಹತ್ತು ಸಾವಿರ ಸಸಿಗಳು, ಐದು ಸಾವಿರ ಸಂವಿಧಾನ ಪೀಠಿಕೆಗಳು, ಎರಡು ಸಾವಿರ ಕಿಲೋಮೀಟರ್ ಉದ್ದ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಒಂದು ಮಹಾನ್ ಐತಿಹಾಸಿಕ ಕ್ಷಣಗಳ ಸಾಕ್ಷಿಯಾದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ನೀವು ನೋಡ್ಬೋದು, ಬೇರೆ ಬೇರೆ ನಲವತ್ತೆರಡು ಶಿರಾ ತಾಲೂಕು ಇರ್ತಕ್ಕಂಥ ನಲವತ್ತೆರಡು ಗ್ರಾಮ ಪಂಚಾಯತಿ ಹಾಗೂ ಗಡಿಭಾಗ ಇರ್ತಕ್ಕಂಥ ಗ್ರಾಮ ಪಂಚಾಯತಿಗಳ ಸದಸ್ಯರು, ಜನಸಾಮಾನ್ಯರು ಎಲ್ಲರೂ ಬಂದಿರತಕ್ಕಂಥದ್ದು. ಇದು Yaliyuru ಗ್ರಾಮಪಂಚಾಯ್ತಿ ವ್ಯಾಪ್ತಿ ಇದು.
ಅಪ್ಪೆ ಟರ್ನ್ ಆಗುವ, ಟರ್ನ್ ಟರ್ನ್ ಆಗು. ಬಬಣ ಬಬಣ, ಈಗ ಈ ಕಡೆ ಬರುತ್ತೆ, ಮಾಡ್ಕೊಂಡ್ ನೀನು. ಹಾ, ಬಾಯ್ ಕಡೆ ಟರ್ನ್ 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 ಆಗು, ಹೋಗೋಣ. ಹಾ, ಯಾರು ಇಲ್ಲ ಬಬಣ. ನಡಿ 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 ನಡಿ, ಸ್ಟ್ರೈಟ್ ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿಯಪ್ಪಿ, ಸ್ಟ್ರೈಟ್ ನಡಿಯಪ್ಪಿ, ನಡಿ ನಡಿ ನಡಿ. ನೀವು ನೋಡಿರ್ತಕ್ಕಂಥ ದೃಶ್ಯ ಯಳಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಮ್ಮೆರಳ್ಳಿ ತಾಂಡ, ಎಮ್ಮೆರಳ್ಳಿದು ಇದು ನೋಡ್ಬೋದು ನೀವು. ಜೆ ಚಾಮರಳ್ಳಿ, ಜೆ ಅಜ್ಜಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಜನ, ಸದಸ್ಯರು, ಗ್ರಾಮಸ್ಥರು ಬಂದಿರತಕ್ಕಂಥದ್ದು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಸಾಕ್ಷಿಯಾದ ಶಿರಾ ತಾಲೂಕ್. ಇನ್ನು ನೋಡ್ಬೋದು ಇಲ್ಲಿ ಕೆ ಬಿ ಡಿಪಾರ್ಟ್ಮೆಂಟ್ ಶಾಲಾ ಮಕ್ಕಳು ಶಾಲಾ ಮಕ್ಕಳು ಕೂಡ ಇರ್ತಕ್ಕಂಥದ್ದು. ಮಾನವ ಸರಪಳಿಗೆ ಶಾಲಾ ಮಕ್ಕಳು ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು. ಇಪ್ಪತ್ತೈದು ಲಕ್ಷ ಜನರು, ಹತ್ತು ಲಕ್ಷ ಸಸಿಗಳು, ಐದು ಸಾವಿರ ಸಂವಿಧಾನ ಪೀಠಿಕೆಗಳು, ಎರಡು ಸಾವಿರ ಕಿಲೋಮೀಟರ್ ಉದ್ದ ವಿಶ್ವ ದಾಖಲೆ ನಿರ್ಮಿಸುವತ್ತ ಕರ್ನಾಟಕ ಸರ್ಕಾರ ಬೀದರ್ನಿಂದ ತುತ್ತ ತುದಿ ಬೀದರ್, ಕರ್ನಾಟಕದ ಬೀದರಿಂದ ಗಡಿಭಾಗವಾದ ಮಾನವ ಸರಪಳಿ ನಿರ್ಮಿಸಿ ವಿಶ್ವ ದಾಖಲೆಗೆ ಸಜ್ಜಾದ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ, ಫಾಲೋ ಮಾಡಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ. ಯಾವ ಸ್ಕೂಲ್ ಮೇಡಮ್ ಎಲ್ಲ? ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಜನರು, ಹತ್ತು ಸಾವಿರ ಸಸಿಗಳು, ಐದು ಲಕ್ಷ ಐದು ಸಾವಿರ ಸಂವಿಧಾನ ಪೀಠಿಕೆ.
ಟರ್ನ್ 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 ಆಗು, ಟರ್ನ್ ಟರ್ನ್ ಆಗು, ಟರ್ನ್ ಆಗು. A P J Abdul Kalam ಶಾಲಾ ಮಕ್ಕಳು ನೀವು ನೋಡ್ಬೋದು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಸಾಕ್ಷಿಯಾಗಲಿದ್ದಾರೆ. ಒಟ್ಟು ಕರ್ನಾಟಕದ ಮೊದಲ ಬೀದರ್ನಿಂದ ಕರ್ನಾಟಕ ಗಡಿಯ ಭಾಗ ಚಾಮರಾಜನಗರವರೆಗೂ ಕೂಡ ಎರಡು ಸಾವಿರ ಕಿಲೋಮೀಟರ್ ಉದ್ದ ಮಾನವ ಸರಪಳಿ ನಿರ್ಮಿಸಿ ವಿಶ್ವ ದಾಖಲೆಗೆ ಸಜ್ಜಾದ ಕರ್ನಾಟಕ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ನೋಡ್ಬೋದು. ಶಾಲಾ ಮಕ್ಕಳು ಕೂಡ ಈ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಲಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್, ನಾನು ನಿಮ್ಮ ನವೀನ್ ಸೂರ್ಯ. ನಡಿ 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 ಅಣ್ಣ, ಪಾಸ ಪಾಸ. ಕ್ಷಣ ಕ್ಷಣದ ಮಾಹಿತಿ ಮತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಲೈವ್ ಕಳೆದ ಮೂರು ಗಂಟೆಯಿಂದ ಕೂಡ ಸತತವಾಗಿ ನೇರ ಪ್ರಸಾರ ಮಾಡಿರ್ತಕ್ಕಂಥದ್ದು ಶಿರಾ ಪಬ್ಲಿಕ್ ನ್ಯೂಸ್ ಡಿಜಿಟಲ್. ನೋಡ್ಬೋದು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಮಾನವ ಸರಪಳಿ ನಿರ್ಮಿಸಿ ಅಂತಾರಾಷ್ಟ್ರೀಯ ಸಾಕ್ಷಿ ಆಗತಕ್ಕಂಥದ್ದು. ಘೋಷಣೆ ಕೂಗ್ರಮ್ಮ, ಏನಾದ್ರು ಕೂರಿ ಕೂಗ್ರಿ, ಘೋಷಣೆ ಕೂಗ್ರಿ. ಯಾವ ಸ್ಕೂಲ್ ಎಲ್ಲ ಮಕ್ಕಳ ನೀವೆಲ್ಲ? Doctor A P J Abdul Kalam ಶಾಲೆಯ ವಿದ್ಯಾರ್ಥಿಗಳು ಕೂಡ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾಗಿದ್ದಾರೆ. ನೀವು ಗಮನಿಸ್ಬೋದು, ಪ್ರತಿಯೊಂದು ಗ್ರಾಮ ಪಂಚಾಯತ್ ಸದಸ್ಯರು ನೋಡಿ, ಬೆಸ್ಕಾಂ ಇಲಾಖೆ ಅಲ್ಲ ನೀವು ಆ ಬಿ ಕೆ ಹೇಳಿ.
ಪಾವಗಡ ತಾಲೂಕು ಬಿ ಕೆ ಹಳ್ಳಿ. ಪಾವಗಡ ತಾಲೂಕು ಬಿ ಕೆ ಹಳ್ಳಿ.
ನೀವು ನೋಡ್ಬೋದು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಕ್ಷಣ ಕ್ಷಣದ ನೇರ ಪ್ರಸಾರ ಶಿರಾ ಪಬ್ಲಿಕ್ ನ್ಯೂಸ್ ಡಿಜಿಟಲ್ ನಲ್ಲಿ ನೀವು ನೋಡ್ಬೋದು. ನೀವು ನೋಡ್ಬೋದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶಾಸಕರಾದ ಟಿ ಬಿ ಜಯಚಂದ್ರ, ಶಾಸಕರು, ಸಚಿವರು ಕೂಡ ರಾಷ್ಟ್ರೀಯ ನಲವತ್ತೆಂಟು ಹಾದು ಹೋಗ್ತಿರ್ತಕ್ಕಂಥದ್ದು. ನಡಿ ನಡಿ ಅಪ್ಪಿ, ಬಾ ಬಾ ಬಾ, ಲೆಫ್ಟ್ ಬಾ ಲೆಫ್ಟ್ ಬಾ, ಮೆತ್ಕೋ ಮೆತ್ಕೋ ಮೆತ್ಕೋ, ನಡಿ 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 ನಡಿಯಪ್ಪ, ನಡಿ ನಡಿ, ಸಾಕು ಸಾಕು ಸಾಕು, ಅಷ್ಟೇ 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 ಅಷ್ಟೇ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಪ್ರಜಾಪ್ರಭುತ್ವ ಎಂದರೆ ನೆನಪಾಗುವುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸಿನ ಪ್ರಜಾಪ್ರಭುತ್ವ ಈಗ ಅಳಿವಿನಂಚಲ್ಲಿದ್ದು ಅದಕ್ಕೆ ಕಾರಣ ಹಲವಿವೆ. ಆದ್ದರಿಂದ ಪ್ರಜಾಪ್ರಭುತ್ವ ಉಳಿಸಿ ಬೆಳೆಸುವ ಒಂದು ಕಾರಣದಿಂದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಿ ಇತಿಹಾಸ ನಿರ್ಮಿಸುವತ್ತ ಅಂತಾರಾಷ್ಟ್ರೀಯ ದಿನವಾಗಿ ಇದು ಮಾರ್ಪಾಡಾಗ್ತಾ ಇದೆ. ಸೆಪ್ಟೆಂಬರ್ ಹದಿನೈದು. ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಲು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯು ಸೆಪ್ಟೆಂಬರ್ ಹದಿನೈದನ್ನು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ಆಚರಿಸಲು ಘೋಷಣೆ ಮಾಡಿತು. ಈಗ ನೀವು ನೋಡ್ತಕ್ಕಂಥ ದೃಶ್ಯ ಯಳಿಯೂರು ಗ್ರಾಮಪಂಚಾಯ್ತಿ ವ್ಯಾಪ್ತಿಯ ಯಳಿಯೂರು ಗ್ರಾಮ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಮಾನವ ಸರಪಳಿ ನಿರ್ಮಿಸಿ. ಯಾವ ಪಂಚಾಯತ್ ಅಲ್ಲ? ಗುಜ್ನೋಡು ಗ್ರಾಮ ಪಂಚಾಯತಿ, ಪಾವಗಡ ತಾಲೂಕು ಅಮೃತಬರಿ ಪಂಚಾಯತಿ ಜನ ನೀವು ನೋಡ್ಬೋದು. ನೀವು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭಾತೃತ್ವದ ಜೀವಾಳ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾದ ಶಿರಾ ತಾಲೂಕ್ ಇತಿಹಾಸ ಇತಿಹಾಸ ನಿರ್ಮಿಸುವತ್ತ ಶಿರಾ ತಾಲೂಕು ಜನತೆ ಹಾಗೂ ಗಡಿಭಾಗ ಜನತೆ, ಶಿರಾ ತಾಲೂಕಿನ ಗಡಿಭಾಗ ಇರ್ತಕ್ಕಂಥ ಪಂಚಾಯತ್ಗಳು ಕೂಡ ಭಾಗವಹಿಸಿರುವುದು ನೀವು ನೋಡ್ಬೋದು. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಪಕ್ಕ ಇರ್ತಕ್ಕಂಥ ಎಲ್ಲ ಎಲ್ಲ ಮಾನವ ಸರಪಳಿ ನಿರ್ಮಿಸಿ ನೀವು ಕೆ ಟಿ ಹಳ್ಳಿ ಗ್ರಾಮ ಪಂಚಾಯತಿ, ಪಾವಗಡ ತಾಲೂಕು.
ಪ್ರಜಾಪ್ರಭುತ್ವಕ್ಕೆ ಪ್ರಜಾಪ್ರಭುತ್ವಕ್ಕೆ
ಕರ್ನಾಟಕದ ತುದಿ ಬೀದರ್ನಿಂದ ಕರ್ನಾಟಕದ ಗಡಿಭಾಗ ಚಾಮರಾಜನಗರದವರೆಗೆ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳನ್ನು ಒಗ್ಗೂಡಿಸುವ ಅತಿ ಉದ್ದದ ಮಾನವ ಸರಪಳಿ.
ಜೈ ಬಲ ಭಾರತ್ ಮಾತಾಕ್ಕೆ ಜೈ ಬಲ ಭಾರತ್ ಮಾತಾಕ್ಕೆ.
ನಡಿಯಪ್ಪ ನಡಿಯಪ್ಪ, ಇನ್ನೇ ಸ್ಲೋ ಮಾಡು. ಇದ್ ನೋಡ್ಬೋದು, ರಕ್ತಸಂದ್ರ ಯಾವ ಪಂಚಾಯತಿ? ಸಿದ್ದಾಪುರ ಗ್ರಾಮ ಪಂಚಾಯತಿ.
ಸಮುದ್ರ.
ನೋಡ್ಬೋದು, ಇದು ರಕ್ತಸಂದ್ರ ಗ್ರಾಮ ಪಂಚಾಯತಿ. ನಡಿಯಪ್ಪ ನಡಿಯಪ್ಪ. ಯಳಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ ನೋಡ್ಬೋದು ನೀವು, ಜೀನಿ ಕಂಪನಿಯಿಂದ ಕೂಡ ದಿಲೀಪ್ ಸರ್ ಕೂಡ ತಮ್ಮ ವರ್ಕರ್ಸ್ ನ ಕಳಿಸಿರ್ತಕ್ಕಂಥದ್ದು. ಅವರು ಕೂಡ ಪ್ರಜಾಪ್ರಭುತ್ವ ದಿನಕ್ಕೆ ಸಾಕ್ಷಿಯಾಗಿದ್ದಾರೆ. ಜೀನಿ ಕಂಪನಿಯ ದಿಲೀಪ್ ಕುಮಾರ್ ಸರ್ಗೆ ಯಳಿಯೂರು ಗ್ರಾಮ ಪಂಚಾಯತಿ ವತಿಯಿಂದ
ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಂತಾರೆ, ನಿಂತ್ಕೊಂಡ್ಬಿಡು ನೀಟಾಗಿ ಕಾರಲ್ಲಿ ಮಾಡ್ಕೊಂತಾರೆ.
ನೋಡಿ, ನೋಡ್ತಾ ಇದ್ದೀರಾ, ಜೀನಿ ಕಂಪನಿಯಿಂದ ಕೂಡ ಹಲವಾರು ವರ್ಕರ್ಸ್ ಕೂಡ ಬಂದಿರ್ತಕ್ಕಂಥದ್ದು. ಜೀನಿ ಕಂಪನಿ ದಿಲೀಪ್ ಸರ್ ಕುಮಾರ್ ಇಂದ.
ಫಸ್ಟ್ ಪಾಯಿಂಟ್ ಇಂದ ಬಂದ್ಬಿಟ್ರೆ ಎಲ್ಲಾರು ತೋರ್ಸಕತ್ತ. ಫಸ್ಟ್ ಪಾಯಿಂಟ್ ಇಂದ ಆ ಪಾಯಿಂಟ್ ರೈಟಲ್ಲಿ ಪಾಯಿಂಟ್ ನಾವೆಲ್ಲ ನಿಂತ್ಕೊಳಕ್ ಹೇಳ್ಬಿಟ್ಟಿವಿ.
ಬರ್ತಾ ಇದೆ, ಬರ್ತಾ ಇದೆ.
ಕ್ಯಾಪ್ಚರ್ ಮಾಡಿ.
ಹಂಗೆ ಬ್ಯಾಕ್ ಬಾ, ಬ್ಯಾಕ್ ಬಾ ಅಪ್ಪಿ, ಬ್ಯಾಕ್ ಬಾ.
ಪಾಯಿಂಟ್ ಇಂದ.
ನೀವು ನೋಡ್ಬೋದು, ಇದು ಯಳಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ.